P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಈಗಾಗಲೇ ರೈತರ ಸಮಸ್ಯೆಗಳನ್ನು ಹಲವಾರು ಬಾರಿ ಹೋರಾಟದ ಮುಖಾಂತರ ತಮ್ಮ ಗಮನಕ್ಕೆ ತರಲಾಗಿದ್ದು, ಸಮಸ್ಯೆಗಳು ಹೆಚ್ಚುತ್ತಿದೆಯೇ ಹೊರತು ಕಡಿಮೆಯಾಗುತ್ತಿಲ್ಲ. ತುಂಗಭದ್ರಾ ಎಡದಂಡೆ ನಾಲೆಗೆ ನೀರು ಬರದೆ ರೈತ ಸಂಘಟನೆಗಳು ಹಾಗೂ ಪ್ರಗತಿಪರ ಹೋರಾಟಗಾರರು, ರೈತರು ಹಲವಾರು ವರ್ಷಗಳಿಂದ ಪ್ರತಿಭಟನೆಗಳನ್ನು ಮಾಡುತ್ತಾ ತಮ್ಮ ಗಮನಕ್ಕೆ ತಂದಿರುವುದು ಇರುತ್ತದೆ. ಆದಾಗ್ಯೂ ಇಂದಿನವರೆಗೆ ಮಾನ್ವಿ ಮತ್ತು ಸಿರವಾರ ತಾಲೂಕುಗಳಲ್ಲಿಯ ನೀರಾವರಿ ಪ್ರದೇಶಗಳಿಗೆ ನೀರು ಬಾರದೇ ಇರುವುದರಿಂದ ರೈತರು ಕಂಗಾಲಾಗಿದ್ದಾರೆ. ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬರ ಪರಿಹಾರ ಸಂಪೂರ್ಣವಾಗಿ ಬರದೇ ಇರುವುದು, ಎಪಿಎಂಸಿಯಲ್ಲಿ ರೈತರಿಗೆ ದಿನನಿತ್ಯ ಮೋಸವಾಗುತ್ತಿರುವುದು, ಫಸಲ್ ಬಿಮಾ ಯೋಜನೆ ಹಳ್ಳ ಹಿಡಿಯುತ್ತಿರುವುದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅತಿವೃಷ್ಟಿಗೆ ಪರಿಹಾರ ಬಾರದೇ ಇರುವುದು, ರೈತರು ಬೆಳೆದ ಬೆಳೆಗೆ ಮಾರಾಟ ಮಾಡಲು ಸೂಕ್ತ ಬೆಲೆ ಸಿಗದೇ ಇರುವುದು, ಇನ್ನು ಅನೇಕ ಸಮಸ್ಯೆಗಳು ತಮ್ಮ ಗಮನಕ್ಕೆ ತಂದರೂ ಕೂಡ ಪರಿಹಾರ ಮಾತ್ರ ಆಮೆಗತಿಯಲ್ಲಿ ಸಾಗುತ್ತಿದೆ. ಕಾರಣ ಶೀಘ್ರದಲ್ಲಿಯೇ ರೈತರ ಸಮಸ್ಯೆಗಳನ್ನು ಪರಿಹರಿಸುವಂತೆ ಮನವಿಯಲ್ಲಿ ತಿಳಿಸಲಾಗಿದೆ.
ಉತ್ಪನ್ನ ಮಾರುಕಟ್ಟೆಯಲ್ಲಿ ರೈತರಿಗೆ ತೂಕದಲ್ಲಿ ಮೋಸವಾಗುತ್ತಿದೆ. ತಕ್ಷಣ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ಮೈಕ್ರೋ ಫೈನಾನ್ಸ್ ಸಾಲ ವಿತರಣೆಯಲ್ಲಿ ಬಡವರ ಮೇಲೆ ವಿಪರೀತವಾದ ದೌರ್ಜನ್ಯಗಳು ನಡೆಯುತ್ತಿವೆ. ತಕ್ಷಣವೇ ಸೂಕ್ತ ಕ್ರಮ ತೆಗೆದುಕೊಂಡು ರೈತರು, ರೈತ ಕೂಲಿ ಕಾರ್ಮಿಕರು ಮತ್ತು ಸಾಮಾನ್ಯ ಬಡ ಜನರಿಗೆ ಸಮ ಸಮಸ್ಯೆಯಿಂದ ಪರಿಹರಿಸಲು ಕ್ರಮ ಕೈಗೊಳ್ಳಬೇಕು. ಜಿಲ್ಲೆಯ ಹಳ್ಳಿಗಳ ರಸ್ತೆಗಳು ಹದಗೆಟ್ಟಿದ್ದು, ರೈತರು ತಮ್ಮ ಸರಕು ಸಾಗಿಸಲು ತೊಂದರೆಯಾಗುತ್ತಿದೆ. ಮಾನ್ವಿ ತಾಲೂಕಿನ ಜಾನೇಕಲ್ ಕ್ರಾಸ್ನಿಂದ ಜಾನೇಕಲ್ವರೆಗೆ ಮತ್ತು ಪೋತ್ನಾಳದಿಂದ ವಯಾ ತಡಕಲ್ ಮರ್ಕಂದಿನ್ನಿವರೆಗೆ ತೀರಾ ಹದಗೆಟ್ಟಿದ್ದು, ಇದರ ನಿಗದಿಪಡಿಸಿದಂತೆ ಏಳು ತಾಸು ವಿದ್ಯುತ್ ಪೂರೈಕೆಯಾಗುವಂತೆ ಕ್ರಮ ಕೈಗೊಳ್ಳಬೇಕು. ತುಂಗಭದ್ರಾ ಎಡದಂಡೆ ನಾಲೆಗೆ ನಾಲೆಗೆ ಮೈಲು ನಲವತ್ತೇಳು, ಅರವತ್ತೊಂಬತ್ತು, ತೊಂಬತ್ತು, ಒಂದು ನೂರ ನಾಲ್ಕರಲ್ಲಿ ನಿಗದಿತ ಗೇಟ್ ಕಾಯ್ದುಕೊಂಡು ಏಪ್ರಿಲ್ ಹತ್ತರವರೆಗೆ ನೀರು ಪೂರೈಸಬೇಕಾಗಿ ವಿನಂತಿ. ಈ ಹರಿಸಲು ತಮ್ಮಲ್ಲಿ ಕಳಕಳಿಯ ವಿನಂತಿ. ವಂದನೆಗಳೊಂದಿಗೆ Chamaraj Mali Patil, Sugayya Swami, John Wesley, Prabhakar Patil, Veeresh Patil, Bhudayya Swami, Devaraj Nayak, Ningappa Nadugadde camp, Haji Mastana, Shankarappa Gowda.
ಇಲ್ಲ ಅಂದ್ರೆ ಡಿ ಸಿ ಚೇಂಬರ್ನಾಗ ಹೋಗಿ ಕುಂತ್ಕೊಂಡ್ಬಿಡ್ತೀವಿ ನಾವೆಲ್ಲರೂ. ಮೀಟಿಂಗ್ ಕರೀತಾನೆ ಬಿಡೋದಿಲ್ಲ.
ಡೇಟ್ ಬರ್ಕರಿ ಸರ್.
ಹಾಂ,
ನವಂಬರ್ ಹನ್ನೊಂದಕ್ಕೆ ಕೊಟ್ಟಿವಿ, ಡಿಸೆಂಬರ್ ಎಂಟಕ್ಕೆ ಕೊಟ್ಟಿವಿ, ಜನವರಿ ಮೂರು.
ನವಂಬರ್ ಹನ್ನೊಂದಕ್ಕೆ ಕೊಟ್ಟಿವಿ, ಡಿಸೆಂಬರ್ ಎಂಟಕ್ಕೆ ಕೊಟ್ಟಿವಿ, ಮೂರು ಸಲ ಕೊಟ್ಟಿವಿ. ಒಟ್ಟು ಮೀಟಿಂಗ್ ಕರಿತಾ ಇಲ್ಲ ಡಿ ಸಿ ಅವರು. ಸೀರಿಯಸ್ ತಗೊಂತೇಳ್ರಿ.
ಡಿ ಸಿ ಅವ್ರಿಗೂ ಮಾತಾಡ್ರಿ, ಅವ್ರಿಗೂ ಮಾತಾಡ್ರಿ.
ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಚಾಮರಾಜ್ ಮಾಲಿ ಪಾಟೀಲ್, ಜಾನ್ ವೆಸ್ಲಿ, ಬೂದಯ್ಯ ಸ್ವಾಮಿ, ಪ್ರಭಾಕರ್ ಪಾಟೀಲ್, ವೀರೇಶ್ ಪಾಟೀಲ್, ದೇವರಾಜ್ ನಾಯಕ್, ನಿಂಗಪ್ಪ ನಡುಗುಡ್ಡೆ ಕ್ಯಾಂಪ್, ಹಾಜಿ ಮಸ್ತಾನ್ ಸೇರಿದಂತೆ ಇತರರಿದ್ದರು.